ಅಯ್ಯೋ ಅವ ಮರ ನೆರಮಾಚೆ ಇಪ್ಪಡ ಎಣ್ಣೆ ಬಂಡುವೆ ಏನ್ರಿ ಇದು ನೀರೇ ಇಲ್ಲ ಇಪ್ಪತ್ತು ಬಾಯ ನಿಮ್ ಕೊಡೋ ದುಡ್ಡಿಗೆ ಒಂದು ಪಕೆಟ್ ನೀರ ಬರುತ್ತೆ ಹೋಗಲ್ಲೋ ಹೋಗಿದ್ದೀರಿ ನಮಸ್ಕಾರ ಸರ್ ಚೆನ್ನಾಗಿದ್ದೀರಾ ಒಂದ್ ಎಳ್ನೀರ್ ಕುಡಿರಿ ಸರ್ ಬಿಸಿಲು ಬಹಳ ತಂಪಾಗಿರತ್ತೆ ವರ್ಬೋದು ಸಾಪ್ಟಿಗ್ರೆ ಓಕೆ ಸರ್ ಸರಿ ಸರ್ ಬೀಡ್ ತೋರ್ತಿರ್ತಿ

என்ன சொல்றீங்க <½ oui> <You analytical southeast>? <electronics>

அதை காட்டுங்க காட்டிங்கன்னு கேட்டுட்டேன்